ಎಲ್ಲರಿಗೂ ನಮಸ್ಕಾರ. RICC YouTube ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ ನಿಯಮಿತ. ಇಲ್ಲಿ Pharmacist, ಪ್ರಥಮ ದರ್ಜೆ ಸಹಾಯಕರು, ವಿಕ್ರಯ ಸಹಾಯಕರು ಹುದ್ದೆಗಳನ್ನು ಕರೆದಿದ್ದು, ವಿವರವಾಗಿ ತಿಳಿಯುವ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಇಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳಿ ಬೆಂಗಳೂರು ಈ ಸಂಸ್ಥೆಯಲ್ಲಿ ಖಾಲಿ ಇರುವ ಕೆಳಕಂಡ ವಿವಿಧ ವೃಂದದ ಒಟ್ಟು 34 ಹುದ್ದೆಗಳ ನೇರ ನೇಮಕಾತಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆನ್ಲೈನ್ ಮುಖಾಂತರ ಆಹ್ವಾನಿಸಲಾಗಿದೆ. ಇದಕ್ಕೆ ವೆಬ್ಸೈಟ್ ಅಡ್ರೆಸ್ ಕೊಟ್ಟಿದ್ದಾರೆ: https://virtualofficeerp.com/KSCCF2025ನಲ್ಲಿ ಈ ವೆಬ್ಸೈಟಿಗೆ ಹೋಗಿ ನೀವು ಆನ್ಲೈನ್ ಅಪ್ಲಿಕೇಶನ್ನು ಹಾಕಬೇಕಾಗತ್ತೆ. ಇಲ್ಲಿ ನೇರ ನೇಮಕಾತಿಯನ್ನು ಮೀಸಲಾತಿ ವಿವರ, ಹುದ್ದೆಗಳ ವಿವರ ಇವೆಲ್ಲ ತಿಳ್ಕೊಬೋದಾಗಿದೆ. ಇಲ್ಲಿ Pharmacist ವೇತನ ಶ್ರೇಣಿ 16,000, ವೇತನ ಶ್ರೇಣಿ 16,000ದಿಂದ 29,600. ಇಲ್ಲಿ ಒಟ್ಟು ಹುದ್ದೆಗಳು 7 ಇದೆ. ಇಲ್ಲಿ ರಾಜ್ಯ ಮಟ್ಟದ ಉಳಿಕೆ ವೃಂದದ ಹುದ್ದೆಗಳು ಒಟ್ಟು 7 ಇದ್ದಾವೆ. ಇಲ್ಲಿ ಪ್ರಥಮ ದರ್ಜೆಯ ಸಹಾಯಕರು 13,600ರಿಂದ 26,000 ರೂಪಾಯಿ. ವೇತನ ಶ್ರೇಣಿ 13,600ರಿಂದ 26,000 ರೂಪಾಯಿ. ಇಲ್ಲಿ 10 ಹುದ್ದೆಗಳಿದ್ದಾವೆ. ರಾಜ್ಯ ಮಟ್ಟದ ಉಳಿಕೆ ವೃಂದದ ಹುದ್ದೆಗಳು ಒಟ್ಟು 10 ಇದ್ದಾವೆ. ವಿಕ್ರಯ ಸಹಾಯಕರು ಇದು 12,500ರಿಂದ 24,000 ರೂಪಾಯಿ, 16 ಪೋಸ್ಟ್ ಇದೆ. ವಿಕ್ರಯ ಸಹಾಯಕರು 12,500ರಿಂದ 24,000 ರೂಪಾಯಿ. ಇದು ರಾಜ್ಯ ಮಟ್ಟದ ಕಲ್ಯಾಣ ಕರ್ನಾಟಕ ವೃಂದದ ಮೀಸಲಿರುವ ಹುದ್ದೆ ಆಗಿದ್ದು, ಸಾಮಾನ್ಯ ಅಭ್ಯರ್ಥಿಯ ಒಂದು ಹುದ್ದೆ ಇದೆ. ಇಲ್ಲಿ ವಿದ್ಯಾರ್ಹತೆ ತಿಳ್ಕೊಳ್ಳೋಣ. ಇಲ್ಲಿ Pharmacist ಹುದ್ದೆಗೆ ಸರ್ಕಾರದ ಅಂಗೀಕೃತ ಸಂಸ್ಥೆಯಿಂದ ಡಿಪ್ಲೊಮಾ ಇನ್ ಫಾರ್ಮಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರಬೇಕು. ಕಂಪ್ಯೂಟರ್ ಆಪರೇಷನ್ಸ್ ಮತ್ತು ಅಪ್ಲಿಕೇಶನ್ಸ್ನಲ್ಲಿ ಜ್ಞಾನ ಹೊಂದಿರಬೇಕು. ಕನ್ನಡವನ್ನು ಓದುವ ಸಾಮರ್ಥ್ಯದ ಜೊತೆ ಕನ್ನಡ ಜ್ಞಾನ, ಬರೆಯುವ, ಕನ್ನಡವನ್ನು ಸ್ವಚ್ಛವಾಗಿ ಮಾತನಾಡುವ ಮತ್ತು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ಪ್ರಥಮ ದರ್ಜೆ ಸಹಾಯಕರು ಇದಕ್ಕೆ ಏನೇನು ವಿದ್ಯಾರ್ಹತೆ ಅಂದರೆ, ಭಾರತದ ಕಾನೂನಿನಡಿಯಲ್ಲಿ ಸ್ಥಾಪನೆಯಾದ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿ ಪಡೆದಿರಬೇಕು. ಕಂಪ್ಯೂಟರ್ ಆಪರೇಷನ್ಸ್ ಮತ್ತು ಅಪ್ಲಿಕೇಶನ್ಸ್ನಲ್ಲಿ ಜ್ಞಾನ ಹೊಂದಿರಬೇಕಾಗತ್ತೆ. ಕನ್ನಡ ಓದೋಕ್ಕೆ ಬರೆಯೋದಕ್ಕೆ ಬರಬೇಕಾಗತ್ತೆ. ವಿಕ್ರಯ ಸಹಾಯಕರು ಇಲ್ಲಿ ದ್ವಿತೀಯ PUC pass ಆಗಿರಬೇಕು. ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಆಪರೇಷನ್ಸ್ ಇದರ ಬಗ್ಗೆ ಜ್ಞಾನ ಇರಬೇಕು. ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ಬರಬೇಕು, ಸ್ವಚ್ಛವಾಗಿ ಮಾತನಾಡೋಕ್ಕೆ ಬರಬೇಕಾಗತ್ತೆ. ಇಲ್ಲಿ ವಯೋಮಿತಿ ಕೊಟ್ಟಿದ್ದಾರೆ. ಸಾಮಾನ್ಯ ವರ್ಗದವರು 18 ವರ್ಷ ಕನಿಷ್ಠ ವಯಸ್ಸು, 35 ವರ್ಷ ಮೀರಿರ್ಬೋದು. ಪ್ರವರ್ಗ OBC ಅಂದರೆ 2A, 2B, 3A, 3B ಇವರಿಗೆ 38 ವರ್ಷದವರೆಗೆ ಅಪ್ಲಿಕೇಶನ್ ಹಾಕ್ಬೋದು. ಪರಿಶಿಷ್ಟ ಜಾತಿ ಪಂಗಡ ಇವರಿಗೆಲ್ಲ 40 ವರ್ಷದವರೆಗೂ ಮೀಸಲಾತಿ ಇರುತ್ತೆ. ಇಲ್ಲಿ ಅರ್ಜಿ ಶುಲ್ಕ ಪರಿಶಿಷ್ಟ ಜಾತಿ ಪಂಗಡ ಪ್ರವರ್ಗ 1 ವಿಕಲಚೇತನ ಇವರಿಗೆಲ್ಲ 500 ರೂಪಾಯಿ ಪ್ಲಸ್ ಚಾರ್ಜಸ್ ಇರುತ್ತೆ. ಇತರೆ ವರ್ಗದ ಅಭ್ಯರ್ಥಿಗಳು 1000 ರೂಪಾಯಿ ಮತ್ತು ಚಾರ್ಜಸ್ ಇರುತ್ತೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 16/8/2025ರಿಂದ ಕೊನೆಯ ದಿನಾಂಕ 14/9/2025 ಆಗಿರುತ್ತೆ. ಇಲ್ಲಿ ನೋಟನ್ನು ಕೊಟ್ಟಿದ್ದಾರೆ. ಇಲ್ಲಿ ಈ ಹಂತದಲ್ಲಿ ಅಭ್ಯರ್ಥಿಯು ಕಂಪ್ಯೂಟರ್ ಪರದೆಯ ಮೇಲೆ ಮೂಡಲಾದ ರಿಜಿಸ್ಟ್ರೇಷನ್ IDಯನ್ನು ತಪ್ಪದೇ ಬರೆದಿಟ್ಟುಕೊಳ್ಬೇಕು. ಅಭ್ಯರ್ಥಿಯು ನೋಂದಾಯಿಸಿದ ಇಮೇಲ್ ಮೊಬೈಲ್ ವಿಳಾಸಕ್ಕೆ ಒಂದು ಸ್ವಯಂಚಾಲಿತ ಇಮೇಲ್ ಮೊಬೈಲ್ ಮೂಲಕ ರಿಜಿಸ್ಟ್ರೇಷನ್ ID ಮತ್ತು ಪಾಸ್ವರ್ಡನ್ನು ಕಳಿಸಲಾಗುತ್ತೆ. ಇದನ್ನು ಬರೆದಿಟ್ಕೋಬೇಕಾಗತ್ತೆ. ಆಯ್ಕೆ ವಿಧಾನ ಹೇಳಿದ್ದಾರೆ. ಆಯ್ಕೆ ವಿಧಾನದಲ್ಲಿ ಲಿಖಿತ ಪರೀಕ್ಷೆ ಇರುತ್ತೆ. ಇಲ್ಲಿ ಶೇಕಡವಾರು ಅಂಕದ ಆಧಾರದ ಮೇಲೆ 1:5 ಇದನ್ನು ಕರೀತಾ ಇದ್ದಾರೆ. ಲಿಖಿತ ಪರೀಕ್ಷೆ ಏನಂತ ಹೇಳಿದ್ದಾರೆ ಇಲ್ಲಿ. ಕನ್ನಡ ಭಾಷೆಯ ಪ್ರಶ್ನೆ ಪತ್ರಿಕೆ 50 ಅಂಕಗಳು, ಸಾಮಾನ್ಯ ಆಂಗ್ಲ ಭಾಷೆ 25, ಸಾಮಾನ್ಯ ಜ್ಞಾನ 25, ಸಹಕಾರಿ ವಿಷಯ 50 ಅಂಕಗಳು, ಭಾರತ ಸಂವಿಧಾನ 25 ಅಂಕಗಳು, ಸಮಾಜಯುಕ್ತವಾದ ಚಟುವಟಿಕೆಗಳು 25 ಅಂಕಗಳು, ಒಟ್ಟು 200 ಅಂಕಗಳು ಇರ್ತವೆ. ಇಲ್ಲಿ ಅರ್ಜಿ ಜೊತೆ ಏನೇನು ಅಪ್ಲೋಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಅರ್ಜಿ ಜೊತೆ ಸಂಬಂಧಿಸಿದ ಕೆಳಕಂಡ ಪ್ರಮಾಣ ಪತ್ರಗಳನ್ನು ತಪ್ಪದೇ ಆನ್ಲೈನ್ ಮುಖಾಂತರ ಅಪ್ಲೋಡ್ ಮಾಡಬೇಕಾಗತ್ತೆ. ಮೌಖಿಕ ಸಂದರ್ಶನಕ್ಕೆ ಅರ್ಹರಾದಲ್ಲಿ ಮೂಲ ಪ್ರತಿಗಳನ್ನು ಹಾಜರುಪಡಿಸಬೇಕಾಗತ್ತೆ. ಏನೇನಂತ ಹೇಳಿದ್ದಾರೆ ಇಲ್ಲಿ. ಜನ್ಮ ದಿನಾಂಕದ ದೃಢೀಕರಣಕ್ಕಾಗಿ ಅಭ್ಯರ್ಥಿಗಳು SLC ಅಂಕಪಟ್ಟಿ ಅಥವಾ ಕಮ್ಯುನಿಟಿ ರೆಕಾರ್ಡ್ ತರಬೇಕಾಗತ್ತೆ. ಹುದ್ದೆಗಳಿಗೆ ನಿಗದಿಪಡಿಸಲಾದ ವಿದ್ಯಾರ್ಹತೆಯ ಎಲ್ಲ ವರ್ಷಗಳ ಸೆಮಿಸ್ಟರ್ ಅಂಕಪಟ್ಟಿ, ಕೇಂದ್ರ ರಾಜ್ಯ ಸರ್ಕಾರದಲ್ಲಿ ಸೇವೆಯಲ್ಲಿದ್ದರೆ ನಿರಾಕ್ಷೇಪಣಾ ಪತ್ರ, SC ST ಅವರಿಗೆ ಸಂಬಂಧಪಟ್ಟಿದ್ದಾದರೆ ಮೀಸಲಾತಿ ಪ್ರಮಾಣ ಪತ್ರ, ಗ್ರಾಮೀಣ ಮೀಸಲಾತಿ ಪ್ರಮಾಣ ಪತ್ರ, ವಿಕಲಚೇತನ ಮೀಸಲಾತಿ ಪ್ರಮಾಣ ಪತ್ರ ಇದ್ದಲ್ಲಿ ಕಂಪ್ಯೂಟರ್ ನಿರ್ವಹಣೆಯಲ್ಲಿ ಸಂಬಂಧಪಟ್ಟ ಹುದ್ದೆಗಳಿಗೆ ಸಂಬಂಧಪಡಿಸಿದ ನಿಗದಿಪಡಿಸಿರುವಂತೆ ಜ್ಞಾನ ಹೊಂದಿರುವ ಪ್ರಮಾಣಪತ್ರ ತರಬೇಕು. ಇದರ ಅನುಚ್ಛೇದ 371J ಮೇರೆಗೆ ಅರ್ಹತಾ ಪ್ರಮಾಣಪತ್ರನ ಕೊಡಬೇಕಾಗ್ತದೆ.
ಇದುವರೆಗೂ ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕರ ಮಹಾಮಂಡಳ ನಿಯಮಿತ ಇಲ್ಲಿ Pharmacist, ಪ್ರಥಮ ದರ್ಜೆ ಸಹಾಯಕರು, ವಿಕ್ರಯ ಸಹಾಯಕರು ಉದ್ಯೋಗ ಬಗ್ಗೆ ವಿವರವಾಗಿ ತಿಳಿದುಕೊಂಡಿರುವೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.